ಹತ್ತಿ ಹತ್ತಿ ಭಯ ಬೀಳ್ಬೇಡಿ ಆ ಕಡೆ ಇದ್ದಾರೆ ಯಾರು ಗಾಡಿ ತಿರ್ಸ್ಕ ವಿಶ್ವ ಗಾಡಿ ಯಾರಿದಾರ ಇವ್ರಿಂದ ಕಳಿಸೋ ಇವ್ರು ನಿಂದ ಕಳಿಸೋ ಹಿಂದೆ ಕಳಿಸೋ ಅವ್ರನ್ನ ಕೊಡು ಕೊಡು ಮೊಬೈಲ್ ಕೊಡು ಆರು ಗಾಡಿ ಬಂದಿದ್ದೀವಿ ಬರ್ತಿದ್ದೀವಿ ಕೊಡು ಕೊಡು ಮೊಬೈಲ್ ಕೊಡು ಹಾಂ ಬಸ್ಸು ಟ್ಯಾಂಕರ್ ಲಾರಿ ಗ್ಯಾಸ್ ಗ್ಯಾಸ್ ಟ್ಯಾಂಕರ್ ಏಟ್ ಆಗಿದೆ ಯಾರು ಇರ್ತೀನಿ ಗೊತ್ತಿಲ್ಲ ಅರ್ಜೆಂಟಿ ತುಂಬಿದ್ದೀವಿ ಮೊಬೈಲ್ ಕೊಡು ಮೊಬೈಲ್ ಕೊಡು ಬಸ್ಸು ಮತ್ತು ಟ್ಯಾಂಕರ್ ಲಾರಿ ಎಲ್ಲ ಗಾಡಿ ಇದೆ ಎಲ್ಲ ಗಾಡಿನೂ ಇದ್ದಾವೆ ತುಂಬ ಇದಾಗಿದೆ ಇಂಜೂರ್ ಆಗಿದೆ

nda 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 nda